ನಮಸ್ತೆ, welcome back to my channel. ನಾನು Saroja. Welcome back to Saroja Kannada blogs cooking ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಭಾನುವಾರ ಬೆಳಗ್ಗಿನ ವಿಡಿಯೋ ಇದು. ನಾನು ಬೆಳಗ್ಗೆ ಇವತ್ತು ಒಳ್ಳೆಯ ದಿನ ಅಂತ ಹೇಳಿದರು, ಹಾಗಾಗಿ ನಾವು ಮೇಲೆ ಮನೆ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ರೆಂಟಿಗೆ ಕೊಡೋಕೆ ಅಂತ ಹೇಳಿ. ಹಾಗಾಗಿ ಇವತ್ತು ಒಳ್ಳೆಯ ದಿನ ಅಂತ ಹೇಳಿದರು, ಪೂಜೆ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ನಾವು ಟು ಒಂದೆರಡು ವರ್ಷದ ಹಿಂದೆ ಅಷ್ಟೇ ಮನೆ ಕಟ್ಟಿಸಿದ್ದು, ಆವಾಗ ಕಟ್ಸೋಕ್ಕಾಗಲಿಲ್ಲ. ನಮ್ಮ ಮನೆ ಅದನ್ನು ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ ಕಟ್ಟಿದ್ರಾಯಿತು ಅಂತ ಬಿಟ್ಟಿದ್ವಿ. ಹಾಗೇ ಮನೆಯಲ್ಲಿ ಏನಾದರೂ ಸ್ವೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅಂದ್ಕೊಂಡು ನಿನ್ನೆ ಹೆಂಗೋ ಮಾವಿನ ಹಣ್ಣು ತೊಗೊಂಬಂದಿದ್ರು, ಸರಿ ಅದರದ್ದೇ ಶಿಕರ್ಣಿ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ನಾನು ಇವತ್ತು ಅದರದ್ದೇ ಶಿಕರ್ಣಿಯನ್ನು ಮಾಡ್ತಾಯಿದ್ದೀನಿ. ಈ ವರ್ಷದ ಮೊದಲನೇ ಹಣ್ಣು ಇದು ನಾವು ತಿಂತಿರೋದು. ಈ ಸೀಸನ್ಗೋಸ್ಕರ ತುಂಬಾ ದಿನದಿಂದ ವೇಟ್ ಮಾಡ್ತಿರ್ತೀವಿ. ಪ್ರತಿಯೊಂದು ಸೀಸನ್, ಪ್ರತಿಯೊಂದು ಫ್ರೂಟ್ಗೆ ಅದರದ್ದೇ ಆದ ಸೀಸನ್ ಅಂತ ಇರುತ್ತೆ ಅಲ್ವಾ. ಶೇಖರಣೆಯನ್ನು ಮಾಡಿದ್ರಾಯಿತು ಅಂತ ಅಂದ್ಕೊಂಡು ನಾನು ಅದನ್ನು ಒಂದು ಆರರಷ್ಟು ಆರು ಮಾವಿನ ಹಣ್ಣಷ್ಟು ತೊಗೊಂಡು ಸಿಪ್ಪೆ ಚೆನ್ನಾಗಿ ತೊಳ್ಕೊಂಡು ಅದರ ಸಿಪ್ಪೆ ಎಲ್ಲ ತೆಗೆದು ಅದರ ರಸನಷ್ಟೇ ಅದರ ರಸನೆಲ್ಲ ತೆಗೆದು ಹಿಂಡಿಕೊಂಡು ಒಂದು ಪಾತ್ರೆಗೆ ಸ್ಟೋರ್ ಮಾಡಿಕೊಂಡು ಸ್ವಲ್ಪ ಅದೆಲ್ಲ ಹಣ್ಣು ಗಟ್ಟಿ ಗಟ್ಟಿ ಇತ್ತಲ್ಲ, ಅದನ್ನು ಈ ಥರ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಅಂದರೆ ಪೂರ್ತಿ ಸ್ವಲ್ಪ ಮಿಲ್ಕ್ ಶೇಕ್ ಟೈಪ್ ಆಗಬೇಕಲ್ಲ, ಹಾಗಾಗಿ ಅದನ್ನೆಲ್ಲ ಮಾಡಿಕೊಂಡು ಒಂದು ನಾಲ್ಕರಿಂದ ಐದು ಬಾಳೆಹಣ್ಣು ತೊಗೊಂಡು ರೌಂಡಾಗಿ ಕಟ್ ಮಾಡ್ಕೋಬೇಕು ಬಾಳೆಹಣ್ಣನ್ನು. ಒಂದೊಂದು ಊರಲ್ಲಿ ಒಂದೊಂದು ಊರಲ್ಲಿ ಒಂದೊಂದು ಥರ ಶಿಕರ್ಣಿನ ಮಾಡ್ತಾಯಿದ್ದಾರೆ. ನಾನು ಯಾಕಂದರೆ ಒಂದು ಒಂದು ಊರಲ್ಲಿ ಅಂದರೆ ಕೆಲವೊಂದು ಊರಲ್ಲಿ ನಾನು ನೋಡ್ರಿ, ನೀವು ನೋ ನಂಬ್ತೀರೋ ಇಲ್ಲೋ ಗೊತ್ತಿಲ್ಲ, ಸ್ವೀಟಾಗಿ ಸ್ವೀಟ್ ಇರೋ ಹಣ್ಣಿಗೆ ಯಾರಾದರೂ ಖಾರ ಮಿಕ್ಸ್ ಮಾಡ್ತಾರೆ. ಕೆಲವೊಂದು ಊರಲ್ಲಿ ನಾನು ನೋಡಿದ್ದೀನಿ ಶಿಕರ್ಣಿ ಇದು ಥರನೂ ಮಾಡ್ತಾರೆ ಅಂತ ಹೇಳಿ. ಶಿಕರ್ಣಿನ ಸ್ವೀಟಾಗಿ ಮಾಡಿದರೆ ಚೆನ್ನಾಗಿರುತ್ತೆ.
ನಾನೇನು ರೌಂಡಾಗಿ ಬಾಳೆಹಣ್ಣು ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ನಾನು ಆವಾಗಲೇ ಮಾವಿನ ಹಣ್ಣಿನ ರಸ ಅದೆಲ್ಲ ತಗೊಂಡಿದ್ನಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬಾಳೆಹಣ್ಣನ್ನು ನೀವು ಯಾವ ಥರ ಬೇಕಾದರೂ ಕಟ್ ಮಾಡ್ಕೋಬೋದು. ರೌಂಡ್ ಶೇಪಲ್ಲಿ, ಚಿಕ್ಕ ಚಿಕ್ಕ ಉಂಡೆ ಟೈಪು ಅದೆಲ್ಲ ಮಾಡ್ಕೋಬೋದು. ನಾನು ರೌಂಡ್ ಶೇಪಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಅದನ್ನು ಕೈ ಕೈ ಆಡಿಸ್ಕೊಂಡು ಒಂದೆರಡು ಸಾರಿ ಒಂದೆರಡು ನಿಮಿಷ ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಹಣ್ಣು ತುಂಬಾ ಸಿಹಿಯಾಗಿತ್ತು. ಜಾಸ್ತಿ ಹುಳಿ ಇದ್ದರೆ ಜಾಸ್ತಿ ಬೆಲ್ಲನ ಹಾಕ್ಕೋಬೋದು. ತುಂಬಾ ಹಣ್ಣು ಸಿಹಿ ಇತ್ತು, ಹಾಗಾಗಿ ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಬೆಲ್ಲನ ಹಾಕ್ಕೊತಾ ಇದ್ದೆ. ಅಂದರೆ ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆನೇ. ಅದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಕೊಂಡು ನಾನು ಏನು ಅದನ್ನು ಬಾಳೆಹಣ್ಣು ಮಾವಿನ ಹಣ್ಣನ್ನು ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಂಡು ಒಂದು ಗಂಟೆಯಷ್ಟು ಬಿಡಬೇಕು. ಅಂದರೆ ಬೆಲ್ಲ ಎಲ್ಲ ನಾವು ಕುಟ್ಟಿ ಪುಡಿ ಮಾಡಿರುವಂಥ ಸ್ವಲ್ಪ ಬೆಲ್ಲ ಗಟ್ಟಿ ಗಟ್ಟಿಯಾಗಿರುತ್ತಲ್ಲ, ಅದಕ್ಕೆಲ್ಲ ಮಿಕ್ಸ್ ಆಗಬೇಕಲ್ಲ ಅದು. ಹಾಗಾಗಿ ನೋಡಿ ಈ ಥರ ಬೆಲ್ಲ ಇದೆ. ಅದೇ ಒಂದು ಗಂಟೆ ಬಿಟ್ಟು ನೋಡಿದರೆ ಎಲ್ಲ ಬೆಲ್ಲ ಮಿಕ್ಸ್ ಆಗಿರುತ್ತೆ ಅದರಲ್ಲಿ. ಒಂದು ನಾಲ್ಕರಿಂದ ಐದು ಏಲಕ್ಕಿನ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಕುಟ್ಟಿ ಏಲಕ್ಕಿ ಹಾಕ್ಕೊಂಡ್ರೆ ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ, ಘಮ ಬರುತ್ತೆ. ನಾನು ಸಿಪ್ಪೆ ಸಹಿತ ಸಹ ಹಾಕ್ಕೊತಾ ಇದ್ದೀನಿ. ಸಿಪ್ಪೆನೂ ಕೂಡ ತೆಗೆದು ಹಾಕ್ಕೋಬೋದು. ನಾನು ಇರಲಿ, ಅದೇನು ಕೆಟ್ಟದ್ದಲ್ವಲ್ಲ ಅಂತ ಹೇಳಿ ನಾನು ಸಿಪ್ಪೆ ಸಹಿತ ಏಲಕ್ಕಿನ ಕುಟ್ಟು ಮಾಡಿ ಪುಡಿ ಮಾಡಿ ನಾನು ಆವಾಗಲೇ ಏನು ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊತಾ ಇದ್ದೀನಿ. ಹಣ್ಣು ತುಂಬಾ ಟೇಸ್ಟು ಸೂಪರಾಗಿತ್ತು. ನೀವು ಒಂದು ಸರಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇದಕ್ಕೆ ನಾವು ಪೂರಿನೂ ಸಹ ಮಾಡ್ಕೋಬೋದು, ಚಪಾತಿ, ಹೋಳಿಗೆ, ಈ ಮೂರು ಸೂಪರ್ ಕಾಂಬಿನೇಷನ್ ಫ್ರೆಂಡ್ಸ್. ನನಗೆ ಹೋಳಿಗೆ ಮಾಡೋದಕ್ಕೆ ಟೈಮ್ ಇದ್ದಿರ್ಕಿಲ್ಲ, ಹಾಗಾಗಿ ನಾನು ಚಪಾತಿನೇ ಮಾಡಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಎಲ್ಲ ಬೆಲ್ಲ ಅದೆಲ್ಲ ಕರಗಿದೆ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇವತ್ತು ತುಂಬಾ ಖುಷಿಯಾಗಿದೆ ದಿನ ಅಂತ ಹೇಳ್ಬೋದು ನನಗೆ. ನಾಳೆ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಸಿ ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು. See in the next vlog. Bye.